SSLC ಮೌಲ್ಯಮಾಪನ ಈಗ ಆರಂಭವಾಗಿದ್ದು, ಈ ಬಾರಿ 8 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು SSLC ಪರೀಕ್ಷೆಯನ್ನ ಬರೆದಿರುತ್ತಾರೆ. ಹಾಗಾದ್ರೆ ಈ ಬಾರಿ SSLC ಮೌಲ್ಯಮಾಪನದಲ್ಲಿ ಸಡಿಲಿಕೆ ಇರುತ್ತಾ, ಹಾಗೆ ಎಲ್ಲ SSLC ವಿದ್ಯಾರ್ಥಿಗಳನ್ನ ಈ ಬಾರಿ ಪಾಸ್ ಮಾಡಲಾಗುತ್ತಾ ಎಲ್ಲವುದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. SSLC ಮೌಲ್ಯಮಾಪನ ಇದು ಏಪ್ರಿಲ್ 15ರಿಂದ ಆರಂಭವಾಗಿದ್ದು, ಒಂದೇ ವಾರದಲ್ಲಿ ಈ ಬಾರಿ SSLC ಮೌಲ್ಯಮಾಪನ ಕಂಪ್ಲೀಟ್ ಆಗಲಿದೆ. ಹೌದು, ಈ ಬಾರಿ SSLC ಮೌಲ್ಯಮಾಪನಕ್ಕೆ 75,000ಕ್ಕಿಂತಲೂ ಹೆಚ್ಚು ಶಿಕ್ಷಕರನ್ನು ನಿಯೋಜಿಸಲಾಗಿದ್ದು, ಈ ಬಾರಿ SSLC result ಸಹ ಬಹು ಬೇಗನೆ ಅನೌನ್ಸ್ ಆಗಲಿದೆ. ಹಾಗಾದ್ರೆ ಈ ಬಾರಿ SSLC result ಯಾವಾಗ ಅನೌನ್ಸ್ ಆಗಲಿದೆ ಮತ್ತು SSLC ಮೌಲ್ಯಮಾಪನದಲ್ಲಿ ಸಡಿಲಿಕೆ ಇರುತ್ತಾ, ಹಾಗೆ ಈ ಬಾರಿ ಎಲ್ಲ SSLC ವಿದ್ಯಾರ್ಥಿಗಳನ್ನ ಪಾಸ್ ಮಾಡಲಾಗುತ್ತಾ ಎಂದು ತಿಳಿದುಕೊಳ್ಳುವ ಕುತೂಹಲ ಎಲ್ಲ ವಿದ್ಯಾರ್ಥಿಗಳಲ್ಲೂ ಇರುತ್ತದೆ. ಆದರೆ ಈ ಬಾರಿ SSLC ಮೌಲ್ಯಮಾಪನದಲ್ಲಿ ಸಡಿಲಿಕೆ ಇರುವುದಿಲ್ಲ. ಹಾಗೆ ಈ ಬಾರಿ SSLC ವಿದ್ಯಾರ್ಥಿಗಳಿಗೆ ಯಾವುದೇ ಗ್ರೇಸ್ ಮಾರ್ಕ್ಸ್ ಅನ್ನು ನೀಡಲಾಗುತ್ತಿಲ್ಲ. ಸ್ಟ್ರಿಕ್ಟ್ ಆಗಿಯೇ ಪೇಪರ್ ಚೆಕಿಂಗ್ ನಡೆಯಲಿದೆ. ಇದಕ್ಕೆ ಉದಾಹರಣೆ ಈ ಬಾರಿಯ PUC result ಆಗಿರುತ್ತದೆ. ಹೌದು, ಈ ಬಾರಿ 6,37,805 ದ್ವಿತೀಯ PUC ವಿದ್ಯಾರ್ಥಿಗಳು ಎಕ್ಸಾಮ್ ಅನ್ನು ಬರೆದಿದ್ದರು. ಅದರಲ್ಲಿ 1,69,366 ವಿದ್ಯಾರ್ಥಿಗಳು ಫೇಲ್ ಆಗಿರುತ್ತಾರೆ. ಹೌದು, ಇಷ್ಟೆಲ್ಲ ವಿದ್ಯಾರ್ಥಿಗಳು ಫೇಲ್ ಆಗಿರೋದನ್ನ ನೋಡಿದ್ರೆ ಈ ಬಾರಿಯ ಮೌಲ್ಯಮಾಪನ ಸ್ಟ್ರಿಕ್ಟ್ ಆಗಿ ನಡೆದಿರುತ್ತೆ ಅನ್ನೋದನ್ನ ಊಹಿಸಬಹುದಾಗಿರುತ್ತೆ. ಅದೇ ರೀತಿ SSLC ಮೌಲ್ಯಮಾಪನವನ್ನ ಸಹ ಸ್ಟ್ರಿಕ್ಟ್ ಆಗಿ ನಡೆಸಿರುವ ಸಾಧ್ಯತೆ ಇರುತ್ತದೆ. ಇನ್ನು ಈ ಬಾರಿ SSLC result ಯಾವಾಗ ಅನೌನ್ಸ್ ಆಗುತ್ತೆ ಅಂತ ನೋಡೋದಾದ್ರೆ, ಈ ಬಾರಿಯ SSLC result ಹಿಂದಿನ ಬಾರಿಗಿಂತ ಮುಂಚಿತವಾಗಿ ಅನೌನ್ಸ್ ಆಗಲಿದೆ. ಹೌದು, ಈ ಬಾರಿ SSLC result May ತಿಂಗಳ 3, 4 ಹಾಗೂ 5 ಈ 3 ದಿನಾಂಕದಲ್ಲಿಯೇ ಬಿಡುಗಡೆ ಆಗುವ ಸಾಧ್ಯತೆ ಇದೆ. ಆದ್ರಿಂದ ಎಲ್ಲ SSLC ವಿದ್ಯಾರ್ಥಿಗಳಿಗೆ ನನ್ನ ಕಡೆಯಿಂದ ಆಲ್ the best. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ please like, share and subscribe to my YouTube channel.